ಸೂಪರಾಗಿರುವಂಥ ಒಂದೊಳ್ಳೆ ಪವರ್ಫುಲ್ ಮನೆಮದ್ದು ಇದು. ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಬೇಡ ಅಂದರೂ ಸಹ ಕೂದಲು ಹುಲ್ಲಿನಂತೆ ಬೆಳೀತಾ ಹೋಗುತ್ತೆ. ಕೂದಲು ದಟ್ಟವಾಗಿ, ಉದ್ದವಾಗಿ, ಸಮೃದ್ಧವಾಗಿ, ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಸುಮಾರಷ್ಟು hair mask, hair pack, hair ಆಯಿಲ್ಗಳನ್ನು, herbal ಆಯಿಲ್ಗಳನ್ನು apply ಮಾಡ್ಕೋತಾ ಇದ್ದೀವಿ. ಆದರೂ ಸಹ ನಮ್ಮ ಕೂದಲು ಎಷ್ಟಿತ್ತೋ ಅಷ್ಟೇ ಇದೆ, ಬೆಳವಣಿಗೆ ಅನ್ನೋವಂಥದ್ದೇ ಕಾಣ್ತಾ ಇಲ್ಲ. ಅದರ ಜೊತೆಗೇ ಹೇರ್ ಫಾಲ್ ಕೂಡ ತುಂಬ ಹೆಚ್ಚಾಗಿ ಆಗಲು ಶುರುವಾಗಿದೆ, ಬೊಕ್ಕದಲ್ಲೇ ಆಗೋದಕ್ಕೆ ಶುರುವಾಗಿದೆ. ಇನ್ನು ನೆತ್ತಿಯ ಭಾಗದಲ್ಲಿ, ಹಣೆಯ ಮೇಲ್ಭಾಗದಲ್ಲಿ ತುಂಬಾ ಗ್ಯಾಪ್ ಕಾಣೋದಕ್ಕೆ ಶುರುವಾಗಿದೆ. ಸೈಡಲ್ಲಿ ತುಂಬಾ ಕೂದಲು ಉದುರಲು ಶುರುವಾಗಿದೆ. ಇನ್ನು ಉದುರಿರುವಂಥ ಜಾಗದಲ್ಲಿ ಮತ್ತೆ ಕೂದಲು ಬೆಳವಣಿಗೆನೇ ಆಗ್ತಾ ಇಲ್ಲ. ಜೊತೆಗೆ ಹೊಟ್ಟಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ನೀವು ಕೂಡ ಅಂದ್ಕೊಳ್ಳೋದಾದರೆ ಈ ಒಂದು ಮನೆಮದ್ದನ್ನು ಒಂದು ಅಥವಾ ಎರಡು ಬಾರಿ ಬಳಸಿ ನೋಡಿ, ಹೊಟ್ಟಿನ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗತ್ತೆ. ಇನ್ನು ಉದುರ್ತಾ ಇದ್ದರೆ ನಿಮಗೆ ಫಸ್ಟ್ ವಾಶಲ್ಲೇ ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಎರಡು ಮೂರು ಬಾರಿ ಬಳಸಿ ನೋಡಿ, ಆ ಒಂದು ಉದುರಿರುವಂಥ ಜಾಗದಲ್ಲಿ ಕೂದಲು ಬೆಳವಣಿಗೆ ಆಗುತ್ತೆ, ಹೊಸ ಕೂದಲು ಚಿಗುರಲು ಶುರುವಾಗುತ್ತೆ, ಕೂದಲು ದಟ್ಟ ಆಗ್ತಾ ಹೋಗುತ್ತೆ, ದಪ್ಪ ಆಗ್ತಾ ಹೋಗುತ್ತೆ, ಉದ್ದ ಆಗ್ತಾ ಹೋಗುತ್ತೆ. ನಿಮಗೆ ಅನ್ಸೋದಕ್ಕೆ ಶುರುವಾಗುತ್ತೆ ಕೂದಲು ಬೆಳವಣಿಗೆ ಆಗಲು ಶುರುವಾಗಿದೆ ಅಂಥೇಳಿ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಮ್ಯಾಜಿಕ್ ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೆಂತೆಯನ್ನು ತಗೋತಾ ಇದ್ದೀನಿ. ಮೆಂತೆಯಲ್ಲಿ ತುಂಬ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ, ಐರನ್ ಇರುತ್ತೆ, ಅದರ ಜೊತೆಗೇ ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟೀಸು ತುಂಬ ಹೆಚ್ಚಾಗಿರುತ್ತೆ. ಇದು ಬೆಳವಣಿಗೆಯನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ಇನ್ನು ಮೆಂತೆಯಲ್ಲಿ ಇರುವಂಥ ನಿಕೋಟಿನಿಕ್ ಆ್ಯಸಿಡ್ಡು ಏನು ಉದುರ್ತಾ ಇರುತ್ತೆ ಕೂದಲು, ಅದನ್ನು ತಡೆಗಟ್ಟುತ್ತೆ, ಹೊಟ್ಟನ್ನು ನಿವಾರಣೆ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಕೂದಲು ತುಂಬ ಡ್ರೈ ಆಗ್ತಾ ಇರತ್ತೆ, ಒಣಗ್ದಂಗೆ ಅನ್ನಿಸ್ತಾ ಇರತ್ತೆ, ಆ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೇ ಏನು ಬೊಕ್ಕ ತಲೆ ಆಗ್ತಾ ಇರತ್ತೆ, ತುಂಬ ತೆಳು ಆಗ್ತಾ ಇರತ್ತೆ ಕೂದಲು, ಈ ಒಂದು ಸಮಸ್ಯೆಯನ್ನು ತಡೆಗಟ್ಟಿ ಕೂದಲು ಡಬಲ್ ಆಗಿ ಬೆಳೆಯುವಂತೆ ಮಾಡುತ್ತೆ ಈ ಒಂದು ಮೆಂತೆ. ನೋಡಿ, ನಾನಿಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೀನಿ. ಅಥವಾ ನೀವು ಒಂದು ನಾಲ್ಕೈದು ಗಂಟೆಗಳ ಕಾಲ ನೆನೆಸ್ಕೊಂಡ್ರೂ ಸಾಕು, ಚೆನ್ನಾಗಿ ನೆಂದ್ಕೊಂಡ್ಬಿಡತ್ತೆ. ಅಥವಾ ಸಮಯ ಇದೆ ಅಂದರೆ ರಾತ್ರಿ ಪೂರ ನೆನೆಸಿಟ್ಕೊಳ್ಳಿ. ನೋಡಿ, ನೆನೆಸಿರೋ ಅಂಥ ಮೆಂತೆಯನ್ನು ನಾನಿಲ್ಲಿ ನೀರಿನ ಸಮೇತವಾಗಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಸಾಧ್ಯ ಆದಷ್ಟು ಸಣ್ಣಗೆ ರುಬ್ಕೋಬೇಕು. ನೋಡಿ, ನಾನಿಲ್ಲಿ ರುಬ್ಕೊಂಡಿದ್ದೀನಿ. ಇದನ್ನು ನೀವು ಎಷ್ಟು ಸಣ್ಣಗೆ ರುಬ್ಕೋತೀರೋ ಅಷ್ಟು ನಿಮಗೆ ಹೇರ್ ವಾಶ್ ಮಾಡುವಂಥ ಸಮಯದಲ್ಲಿ ಸುಲಭ ಆಗುತ್ತೆ. ತುಂಬ ತರಿ ತರಿ ಇತ್ತು ಅಂದರೆ ಅದು ನೀಟಾಗಿ ಹೋಗೋದಿಲ್ಲ, ನಮ್ಮ ಕೂದಲಲ್ಲಿ ಹಾಗೆಯೇ ಉಳಿದ್ಬಿಡುತ್ತೆ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ಸಣ್ಣಗೆ ಇದನ್ನು ರುಬ್ಬಿಟ್ಕೊಳ್ಳಿ. ನಂತರ ನಾನಿಲ್ಲಿ ಎರಡು ಅಲೋವೆರಾ ಲೀವ್ಸನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆಗಿರುವಂಥದ್ದು ತುಂಬಾ ಒಳ್ಳೆಯದು. ಫ್ರೆಶ್ ಆಗಿರೋದಿಲ್ಲ ಅಂದರೆ ನೀವು ಇದರ ಬದಲಾಗಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಕೂಡ ನೀವಿಲ್ಲಿ ತೊಗೋಬೋದು. ನಾನಿಲ್ಲಿ ಸೈಡಲ್ಲಿರುವಂಥ ಮುಳ್ಳಿನ ಭಾಗವನ್ನೆಲ್ಲ ತೆಗೆದ್ಬಿಟ್ಟು ನೋಡಿ ಮಧ್ಯಭಾಗದಲ್ಲಿ ಇರುವಂಥ ಜೆಲ್ ಏನಿರುತ್ತೆ ಅದನ್ನು ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅಲೋವೆರಾ ಅಂತೂ ನಮ್ಮ ಕೂದಲಿಗೆ ಔಷಧಿ ರೀತಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಎ ಇರುತ್ತೆ, ಸಿ ಇರುತ್ತೆ, ಇ ಇರುತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ, ಒಳ್ಳೆ ಹೊಳಪನ್ನು ನೀಡ್ತಾ ಹೋಗುತ್ತೆ. ಕೂದಲು ತುಂಬ ಡ್ರೈ ಆಗಿದೆ, ಒಣಗ್ದಂಗೆ ಅನ್ನಿಸ್ತಾ ಇದೆ, ಕಟ್ಟಾಗಿ ಬೀಳ್ತಾ ಇದೆ, ಸೀಳು ಕೂದಲಾಗ್ತಾ ಇದೆ ಅಂದರೆ ಆ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಇನ್ನು ಇದರಲ್ಲಿ ಇರುವಂತಹ ವಿಟಮಿನ್ ಬಿ ಟ್ವೆಲ್ವು ಮತ್ತು ಫಾಲಿಕ್ ಆ್ಯಸಿಡು ಹೇರ್ ಫಾಲನ್ನು ಕಡಿಮೆ ಮಾಡಿ ಗ್ರೋತನ್ನು ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದರ ಜೊತೆಗೇನೆ ನಾನಿಲ್ಲಿ ಒಂದಷ್ಟು ದಾಸವಾಳದ ಹೂವುಗಳನ್ನು ತೊಗೊಂಡಿದ್ದೀನಿ. ಅದು ನೋಡಿ ಈ ರೀತಿ ಫ್ರೆಶ್ ಆಗಿರೋದಾದರೂ ಸರಿ ಅಥವಾ ಬಾಡೋಗಿದೆ ಅಂದರೆ ಅದನ್ನಾದರೂ ತೊಗೊಳ್ಳಿ. ರೆಡ್ಡು, ಪಿಂಕು, ವೈಟು ಯಾವ್ದು ಸಿಗುತ್ತೋ ನಿಮಗೆ ಆ ಒಂದು ದಾಸವಾಳದ ಹೂವನ್ನು ತೊಗೊಳ್ಳಿ. ದಾಸವಾಳದ ಹೂವಿನಲ್ಲಿ ತುಂಬಾ ಔಷಧೀಯ ಗುಣಗಳಿರುತ್ತೆ. ಕೂದಲು ಡ್ರೈ ಆಗೋದನ್ನು ತಡೆಗಟ್ಟತ್ತೆ, ತುಂಬ ಬೇಗನೆ ವೈಟ್ ಹೇರ್ಸ್ ಆಗೋದನ್ನು ತಡೆಗಟ್ಟತ್ತೆ, ಒಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಒಂದೊಳ್ಳೆ ಶಾಂಪೂ ರೀತಿ ಕೆಲಸ ಮಾಡುತ್ತೆ, ಒಳ್ಳೆ ಹೊಳಪನ್ನು ನೀಡುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದ್ರೋದನ್ನು ತಡೆಗಟ್ಟತ್ತೆ. ಹೀಗೆ ಸಾಕಷ್ಟು ಲಾಭಗಳನ್ನು ಇದು ನಮ್ಮ ಕೂದಲಿಗೆ ಒದಗಿಸುತ್ತೆ. ಒಂದು ಮಿಕ್ಸಿ ಜಾರಿಗೆ ನಾವು ತೊಗೊಂಡಿರುವಂಥ ಅಲೋವೆರಾ ಮತ್ತು ದಾಸವಾಳದ ಹೂವೇನಿತ್ತು ಎರಡನ್ನೂ ಹಾಕಿಬಿಟ್ಟು ನೀರೇನು ಹಾಕಬಾರ್ದು. ಅಲೋವೆರಾದಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಹಾಗೆಯೇ ಇದನ್ನು ಸಣ್ಣಗೆ ಈ ರೀತಿ ರುಬ್ಕೊಳ್ಳಿ. ರುಬ್ಬಿರೋಂಥ ಮಿಶ್ರಣವನ್ನು ನಾವು ಮೊದಲೇ ಏನು ರುಬ್ಬಿಟ್ಟಿದ್ವಲ್ಲ ಮೆಂತ್ಯ, ಮೆಂತ್ಯೆಯ ಮಿಶ್ರಣದೊಟ್ಟಿಗೆ ನಾನು ಈ ಒಂದು ಅಲೋವೆರಾ ಮತ್ತು ದಾಸವಾಳದ ಹೂವಿನ ಮಿಶ್ರಣವನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎರಡನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಕೂದಲಿನ ಬೆಳವಣಿಗೆಗೆ ಮೆಂತ್ಯನೇ ಪವರ್ಫುಲ್ ಆಗಿರುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಅದರೊಟ್ಟಿಗೆ ನಾವು ಅಲೋವೆರಾ ಮತ್ತು ದಾಸವಾಳದ ಹೂವನ್ನು ಬೆರೆಸಿರೋದ್ರಿಂದ ಇದು ಇನ್ನೂ ಡಬಲ್ ಪವರ್ಫುಲ್ ಆಗಿರತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಔಷಧಿಯ ಗುಣಗಳನ್ನು ಹೊಂದಿರತ್ತೆ, ಅಷ್ಟು ಒಂದು ನ್ಯಾಚುರಲ್ ಆಗಿ ನಮ್ಮ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುವಂತಹ, ಹೆಚ್ಚಿಸುವಂತಹ ಗುಣವನ್ನು ಇದು ಒಳಗೊಂಡಿರತ್ತೆ ಈ ಒಂದು ಹೇರ್ ಮಾಸ್ಕ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ವಾರದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಖಂಡಿತವಾಗ್ಲೂ ಅಪ್ಲೈ ಮಾಡ್ಕೋಬೋದು. ವಾರಕ್ಕೆ ಒಮ್ಮೆ ಅಂತೂ ಹಚ್ತಾ ಬರೋದ್ರಿಂದ ನಿಮಗೆ ಒಂದೇ ಒಂದು ತಿಂಗಳಲ್ಲಿ ಆ ಒಂದು ಹೇರ್ ಗ್ರೋತು ಖಂಡಿತವಾಗ್ಲೂ ನಿಮಗೇನೆ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಕೂದಲು ಅಷ್ಟು ಫಾಸ್ಟಾಗಿ ಬೆಳವಣಿಗೆಯನ್ನು ಹೊಂದುತ್ತಾ ಹೋಗುತ್ತೆ. ಇನ್ನು ತುಂಬ ಉದುರ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಒಂದೇ ಒಂದು ವಾಶಲ್ಲಿ ಹೇರ್ ಫಾಲನ್ನು ಇದು ಕಂಟ್ರೋಲ್ ಮಾಡುತ್ತೆ, ಹೊಟ್ಟನ್ನು ನಿವಾರಣೆ ಮಾಡ್ತಾ ಹೋಗುತ್ತೆ. ಜೊತೆಗೆ ಸೀಳು ಕೂದಲಾಗ್ತಾ ಇದೆ, ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದೆ, ಬುಡದಿಂದನೇ ಕೂದಲು ಉದುರಲು ಶುರುವಾಗಿದೆ ಅಂದರೆ ಆ ಒಂದು ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಪವರ್ಫುಲ್ ಮನೆಮದ್ದು ಅಂತಲೇ ಹೇಳ್ಬೋದು. ಈ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಹಚ್ಕೊಳ್ಳಿ. ಹಚ್ಕೊಂಡು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ತಲೆಯಲ್ಲಿ ಹಾಗೆ ಇಟ್ಕೊಂಡು ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಮೆಂತೆ ಆಗಿರ್ಬೋದು, ಅಲೋವೆರಾ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಅಷ್ಟು ಔಷಧಿಯ ಗುಣಗಳನ್ನು ಒಳಗೊಂಡಿರುತ್ತವೆ ಅಂದರೆ ನಮ್ಮ ಹೇರ್ ಗ್ರೋತು ಡಬಲ್ ಆಗಿ ಆಗಲು ಶುರುವಾಗುತ್ತೆ. ಇನ್ನು ಉದುರ್ತಾ ಇದ್ದರೆ ತಕ್ಷಣದಲ್ಲೇ ಕಡಿಮೆ ಆಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಒಳ್ಳೆ ಹೊಳಪು ಬರ್ತಾ ಹೋಗುತ್ತೆ. ಇನ್ನು ಏನು ತುಂಬ ಬೇಗನೆ ಬಿಳಿ ಕೂದಲಿನ ಸಮಸ್ಯೆ ಕಾಡ್ತಾ ಇರುತ್ತೆ ಅಂಥವರು ಈ ಒಂದು ಹೇರ್ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಸಮಸ್ಯೆಯಿಂದನೂ ಕೂಡ ಮುಕ್ತಿಯನ್ನು ಪಡಿಬೋದು. ಅಂದರೆ ತುಂಬ ಬೇಗನೆ ಆಗುವಂತಹ ಬಿಳಿ ಕೂದಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಹೇರ್ ಪ್ಯಾಕು ಹೆಲ್ಪ್ ಆಗುತ್ತೆ. ಇನ್ನು ಎಷ್ಟೇ ಮನೆಮದ್ದುಗಳನ್ನು ಮಾಡಿದ್ರು, ಎಷ್ಟೇ ಆಯಿಲ್ಗಳನ್ನು ಅಪ್ಲೈ ಮಾಡಿಕೊಂಡ್ರೂ ನಮಗೆ ಹೇರ್ ಗ್ರೋತ್ ಕಾಣ್ತಾ ಇಲ್ಲ, ಜೊತೆಗೆ ಹೇರ್ ಫಾಲನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ಈ ಒಂದು ಮನೆಮದ್ದನ್ನು ಬಳಸ್ತಾ ಬನ್ನಿ. ಹೇರ್ ಗ್ರೋತ್ ಅನ್ನೋವಂಥದ್ದು ಡಬಲ್ ಆಗಿ ಆಗಲು ಶುರುವಾಗುತ್ತೆ. ಜೊತೆಗೆ ಹೇರ್ ಫಾಲನ್ನು ಕೂಡ ನೀವು ತುಂಬ ಬೇಗನೆ ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಾವಿಲ್ಲಿ ಮೆಂತೆ ಬಳಸಿದ್ದೀವಿ. ಮೆಂತೆ ಕೂದಲು ಡ್ಯಾಮೇಜ್ ಆಗಿದ್ದರೆ ಅದನ್ನು ರಿಪೇರಿ ಮಾಡುತ್ತೆ. ಜೊತೆಗೆ ಸೀಳು ಕೂದಲು ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದ್ದರೆ ಅದನ್ನು ಸರಿ ಮಾಡಿ ಉದ್ರೋದನ್ನು ತಡೆಗಟ್ಟಿ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ಗ್ರೋತು ಡಬಲ್ ಆಗೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಅಲೋವೆರಾ ಬಳಸಿದ್ದೀವಿ. ಅಲೋವೆರಾ ಡ್ರೈ ಹೇರ್ಸಿನ ಸಮಸ್ಯೆಯನ್ನು ದೂರ ಮಾಡುತ್ತೆ, ತುಂಬ ಡ್ಯಾಮೇಜ್ ಕೂದಲನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾವಿಲ್ಲಿ ಈ ಒಂದು ದಾಸವಾಳದ ಹೂವನ್ನು ಬಳಸಿದ್ದೀವಿ. ಇದು ನ್ಯಾ ನ್ಯಾಚುರಲ್ ಆಗಿ ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಒಂದೊಳ್ಳೆ ಶಾಂಪೂ ರೀತಿ ಕೆಲಸ ಮಾಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ, ಒಳ್ಳೆ ಹೊಳಪು ನೀಡುತ್ತೆ. ಅದರ ಜೊತೆಗೇ ಗ್ರೇ ಹೇರ್ಸಿನ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ, ಕೂದಲು ಡಬಲ್ ಆಗಿ ಬೆಳೆಯುವಂತೆ ಮಾಡುತ್ತೆ ಈ ಒಂದು ದಾಸವಾಳ. ನೋಡಿ, ಎಲ್ಲ ತುಂಬ ನ್ಯಾಚುರಲ್ ಆಗಿರುವಂಥ ಪ್ಯೂರ್ ಆಗಿರುವಂಥ ಪದಾರ್ಥಗಳೇ ಆಗಿರೋದ್ರಿಂದ ಗ್ರೋತು ತುಂಬ ಫಾಸ್ಟಾಗಿ ಆಗಲು ಶುರುವಾಗುತ್ತೆ. ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಒಮ್ಮೆ ಬಳಸಿ ನೋಡಿ, ಯಾವ ರೀತಿಯಾಗಿ ಬಂತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.